ಮಹನೀಯರ, ಸಂತರ, ದಾರ್ಶನಿಕರ ಜಯಂತಿಗಳನ್ನು ಆಯಾ ಜಾತಿ ಆಧಾರದ ಮೇಲೆ ಆಚರಿಸುತ್ತಿರುವುದು ದೇಶದ ಮಾರಕ ಬೆಳವಣಿಗೆಯಾಗಿದೆ ಎಂದು ಕರ್ನಾಟಕ ಹಾಲುಮತ ಮಹಾಸಭಾದ ರಾಜ್ಯ ಕಾರ್ಯದರ್ಶಿ ನಟರಾಜ್ ಎಂಎನ್ಆರ್ ಅವರು ಖಂಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮತದಾನ ಸೇರಿದಂತೆ ಮಹನೀಯರ, ದಾರ್ಶನಿಕರ, ಸಂತರ ಜಯಂತಿಗಳನ್ನು ಆಯಾ ಜಾತಿ ಆಧಾರದ ಮೇಲೆ ಆಚರಿಸುತ್ತಿರುವುದು, ಆಯಾ ಜಾತಿಯವರೇ ಮುಂದಾಳತ್ವವನ್ನು ವಹಿಸುತ್ತಿರುವುದು ದೇಶಕ್ಕೆ ಮಾರಕ ಬೆಳವಣಿಗೆಯಾಗಿದ್ದು, ಇದರಿಂದ ದೇಶ ಸಮಾನತೆ ಮತ್ತು ಪ್ರಗತಿಯಾಗಲು ಸಾಧ್ಯವಿಲ್ಲ ಎಂದು ಕರ್ನಾಟಕ ಹಾಲುಮತ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಯಾದ ನಟರಾಜ್ ಎಂ ಎನ್ ಅವರು ಖಂಡಿಸಿದ್ದಾರೆ. ಇನ್ನು ಹಲಸಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಪುಟ್ಟ ಶಾಲೆಯಾದರೂ ಕೂಡ ಪ್ರತಿಭಾ ಕಾರಂಜಿಯಲ್ಲಿ ಹಾಗೂ ಕ್ಲಸ್ಟರ್ ಮಟ್ಟದಲ್ಲಿ ಕೂಡ ಅತಿ ಅತ್ಯುತ್ತಮ ಶಾಲೆ ಎಂದು ಹೆಸರನ್ನು ಪಡೆದಿದ್ದು, ಆ ಒಂದು ಹೆಸರಿಗೆ ಕಾರಣರಾಗಲು ಗ್ರಾಮಸ್ಥರು, ಪೋಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳೇ ಕಾರಣಕರ್ತರಾಗಿದ್ದಾರೆಂದು ಮುಖ್ಯೋಪಾಧ್ಯಾಯರಾದ ರಮೇಶ್ ಅವರು ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮುನಿಯಪ್ಪನವರು, ಮಾಜಿ ಅಧ್ಯಕ್ಷರಾದ ಗೋಪಾಲ್ರವರು, ಮುಖಂಡರಾದ ರವಿರಾಜ್ರವರು ಸೇರಿದಂತೆ ಚಂದ್ರಶೇಖರ್ ಹಾಗೂ ಸಿಆರ್ಪಿ ಮಂಜುನಾಥ್ರವರು, ಪೋಷಕ ವರ್ಗದವರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸಿಆರ್ಪಿ ಮಂಜುನಾಥ್ರವರು ಮಾತನಾಡಿ, ಗ್ರಾಮಸ್ಥರು, ಪೋಷಕರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇಂತಹ ಮಹನೀಯರ ಜಯಂತಿಗಳನ್ನು ಆಚರಿಸಿ ಅವರ ಕೀರ್ತನೆಗಳ ಸಂದೇಶದ ಸಾರವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಸದೃಢ ದೇಶ, ಸಮಾಜವನ್ನು ಕಟ್ಟಲು ಸಾಧ್ಯವಾಗುತ್ತದೆ ಎಂದರು.
ಕನಕದಾಸರಿಗೆ, ದಾಸಶ್ರೇಷ್ಠ ಕನಕದಾಸರಿಗೆ, ಭಕ್ತ ಕನಕದಾಸರಿಗೆ, ವೀರಪ್ಪ ನಾಯಕರಿಗೆ, ಬಚ್ಚಮ್ಮನ ಕನಕದಾಸರಿಗೆ.
ಕನಕದಾಸರಿಗೆ, ಸರ್ವಶ್ರೇಷ್ಠ ಕನಕದಾಸರಿಗೆ, ಸರ್ವಶ್ರೇಷ್ಠ ಕನಕದಾಸರಿಗೆ, ಕನಕದಾಸರಿಗೆ.
ನಡೆದಂಥ ವಿಷಯಗಳನ್ನು ಎಲ್ಲ ಊರಿನ ಎಲ್ಲರೂ ತಿಳ್ಕೊಂಡು ಸೇರ್ಕೊಂಡು ಮಾಡಿದರೆ ಅವರ ಒಂದು ಮಾಡಿದಂಥ ಒಂದು ವಿಷಯಗಳಿಗೆ ಒಂದು ಸಾರ್ಥಕತೆ ಬರುತ್ತೆ. ಅದು ಅದಕ್ಕೆ ನಿಮಗೆ ಹೇಳ್ತಾ ಇರೋದು, ನೀವು ಮುಂದಿನ ದಿನಗಳಲ್ಲಿ ನೀವು ಅದನ್ನು ಪಾಲಿಸ್ಬೇಕು. ನಿಮ್ಮನ್ನು ನೋಡಿ ನಿಮ್ಮ ತಂದೆ ತಾಯಿಗಳು ಅವರು ಕಲಿಬೇಕು. ಹಾಗಾಗಿ ಇವತ್ತು ಹಲಸಹಳ್ಳಿ ಶಾಲೆಯಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ರಿ. ನಿಮಗೆಲ್ಲ ಅವರ ಆದರ್ಶಗಳು ನಿಮ್ಮಲ್ಲಿ ಬರಲಿ. ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಆದರ್ಶ ವಿದ್ಯಾರ್ಥಿಗಳಾಗಿ ನಿಮಗೆ, ನಿಮ್ಮೂರಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಗುರುಗಳಿಗೆ ಒಂದು ಒಳ್ಳೆಯ ಹೆಸರನ್ನ ತರ್ತೀರ ಅಂತ ಆಶಿಸ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡೋದು.
ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ.
ಯಾಕೆ ನಾವು ಮಹನೀಯರ ಜಯಂತಿಗಳನ್ನ ಆಚರಿಸ್ತೀವಿ? ಬರೀ ಕನಕದಾಸರಲ್ಲ, ಎಲ್ಲ ಮಹನೀಯರ, ಬಸವಣ್ಣರಾಗಿರ್ಲಿ, ಹಾಗೆ ಅಂಬೇಡ್ಕರ್ ಆಗಿರ್ಲಿ, ಮಹಾತ್ಮ ಗಾಂಧೀಜಿ ಆಗಿರ್ಲಿ, ಯಾರೆಲ್ಲ ಮಹನೀಯರು ನಮ್ಮ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ದಾರ್ಶನಿಕರು, ಸಂತರು, ಅವ್ರ ಜಯಂತಿನೆಲ್ಲ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಅವರು ಈ ಸಮಾಜ, ಈ ಸಮುದಾಯಕ್ಕೆ, ಈ ದೇಶಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನ ಕೊಟ್ಟು ಈ ದೇಶದ ಉದ್ಧಾರಕ್ಕೆ, ಈ ಜನರ ಜೀವನವನ್ನ ಬದಲಾವಣೆ ಮಾಡಲಿಕ್ಕೆ, ಸುಧಾರಣೆ ಮಾಡಲಿಕ್ಕೆ ಅವ್ರ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ಅವರ ಜಯಂತಿಗಳನ್ನ ನಾವು ಆಚರಣೆ ಮಾಡಬೇಕು, ಅವ್ರು ಹಾಕೊಟ್ಟಿರ್ತಕ್ಕಂಥ ಹಾದಿನಲ್ಲೇ ನಡಿಬೇಕು, ಅವ್ರೇನ್ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಆ ಮಾರ್ಗದರ್ಶನದ ಮುಖಾಂತರ ನಾವು ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಆದರ್ಶಗಳು ನಮ್ಮ ಮುಂದಿನ ಪೀಳಿಗೆ ಗೊತ್ತಾಗಲಿ ಅನ್ನೋ ನಿಟ್ಟಿನಲ್ಲಿ ಈ ಜಯಂತಿಗಳನ್ನ ಆಚರಿಸ್ತೇವೆ. ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ಸಮುದಾಯಕ್ಕೆ ಏನಾದ್ರು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರನ್ನ ನಾವು ಮರೆತು ಹೋಗ್ಬಾರ್ದು. ಅವರ ಆದರ್ಶಗಳಲ್ಲಿ, ಅವ್ರು ಹಾಕೊಟ್ಟಿರ್ತಕ್ಕಂಥ ಮಾರ್ಗಗಳಲ್ಲಿ ನಾವು ಸಾಗ್ಬೇಕು. ಆ ನಿಟ್ಟಿನಲ್ಲಿ ಹದಿನೈದನೇ ಶತಮಾನದಲ್ಲಿ ಅಂದ್ರೆ ಸಾವಿರದ ಐನೂರನೇ ಆ ವರ್ಷದಲ್ಲಿ ಕನಕದಾಸರ ಜಯಂತಿ ಬಗ್ಗೆ ನಿಖರವಾದ ದಿನಾಂಕ ನಿಗದಿ ಮಾಡಿಲ್ಲ. ಒಬ್ಬೊಬ್ಬರೊಂದೊಂದು ದಿನಾಂಕವನ್ನು ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಹುಟ್ಟಿ ಅವರು ಕೂಡ ನಮ್ಮ ನಿಮ್ಮಂಗೆ ಸಾಮಾನ್ಯ ಮನುಷ್ಯರಾಗ್ಬಿಟ್ಟಿದ್ರು. ಅವ್ರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ ಅಂತ. ಅವ್ರ ಜಾತಿ ವಿಚಾರದಲ್ಲೂ ಕೂಡ ಕೆಲವು ಗೊಂದಲ ಆಯ್ತು. ಅವರು ನಾಯಕ ಸಮುದಾಯಕ್ಕೆ ಸೇರಿದವರು ಅಂತ ತಿಮ್ಮಪ್ಪ ನಾಯಕ ಅಂತ ಹೆಸರು ಬಂದಿದ್ದು, ಆ ತರ ಕೂಡ ಗೊಂದಲ ಆಯ್ತು. ಆಮೇಲೆ ಕಾರಣಾಂತರದಿಂದ ಅವರು ಪಾಳ್ಯಗಾರರಾಗಿ ಆಳ್ವಿಕೆ ಮಾಡೋದ್ರಿಂದ ಅವ್ರಿಗೆ ನಾಯಕ ಅಂತ ಕರೀತಾ ಇದ್ರು ಅಂತ ಕುರುಬ ಸಮುದಾಯ ಅಂತ ಗುರುತಿಸಿದ್ದಾರೆ ಅವ್ರನ್ನ. ಸೊ ಏನು ಬಚ್ಚಪ್ಪ ಬೀರಮ್ಮ ದಂಪತಿಗಳು ತಿರುಪತಿ ತಿಮ್ಮಪ್ಪನ ಭಕ್ತರಾಗಿರ್ತಾರೆ. ಅವ್ರಿಗೆ ಸಾಕಷ್ಟು ಕಾಲ ಮಕ್ಕಳಾಗಿರಲ್ಲ. ಆ ನಿಟ್ಟಿನಲ್ಲಿ ಅವರು ತಿಮ್ಮಪ್ಪನಿಗೆ ಹರಕೆ ಹೊತ್ಕೊಂಡಾಗ ಇವು ಮಗು ಜನಿಸ್ತಾರೆ. ಆ ಮಗುವಿಗೆ ತಿಮ್ಮಪ್ಪನ ಅಂತ ಹೆಸರಿಡ್ತಾರೆ, ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಅವರು ಕೂಡ ಮೂಲತಃ ಪಾಳ್ಯಗಾರರಾಗಿದ್ರು ಬಾಡ ಗ್ರಾಮದಲ್ಲಿ. ಸೊ ಆ ಪಾಳ್ಯಗಾರಾಗಿ ಇದ್ಕೊಂಡು ಕನಕ ಈ ತಿಮ್ಮಪ್ಪ ನಾಯಕ ಕೂಡ ಅವ್ರ ತಂದೆ ನಂತರ ಅವರು ಕೂಡ ಪಾಳ್ಯಗಾರಿಕೆ ಮುಂದುವರಿಸಿದ್ರು. ಒಂದು ಯುದ್ಧ ಆಯ್ತು. ಆ ಯುದ್ಧದಲ್ಲಿ ಅವರಿಗೆ ತಲೆ ಪೆಟ್ಟು ಬಿದ್ದು ಪ್ರಜ್ಞೆ ತಪ್ಪಿ ಬಿದ್ದಾಗ ಅವ್ರಿಗೆ ಯಾವಾಗ ಜ್ಞಾನದ ಆಯ್ತು, ಎಚ್ಚರಿಕೆ ಆಗಿ ಜೀವನ ನಶ್ವರ, ಏನಿಲ್ಲ ಜೀವನದಲ್ಲಿ, ನಾವು ಕೂಡ ಏನಾದ್ರು ಒಂದು ಮುಕ್ತಿ ಮಾರ್ಗ ಪಡಿಬೇಕು, ಸಮಾಜನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಜ್ಞಾನೋದಯ ಆಗಿ ಅವರು ಇರ್ತಕ್ಕಂಥ ಅಧಿಕಾರ ಎಲ್ಲವನ್ನು ಬಿಟ್ಟು ದಾಸರಾಗಿ ಪ್ರಪಂಚ ಪರ್ಯಟನೆ ಮಾಡ್ತಾ ಅವರು ತಮ್ಮ ಸರಳ ಭಾಷೆಯಲ್ಲಿ ಜನರು ಏನು ಸಾಮಾನ್ಯ ನಾವು ನೀವು ಆಡ್ಕೊಂತೀವಿ ಅಂತ ಭಾಷೆಗಳಲ್ಲೇ ಕೂಡ ಅವರು ಕೀರ್ತನೆಗಳ ರಚನೆ ಮಾಡಿ ಸಮುದಾಯನ ತಿದ್ದಕ್ಕೆ ಪ್ರಯತ್ನ ಪಟ್ಟರು. ಜಾತಿಗಳಷ್ಟೇ ಮೇಲ್ಜಾತಿಗಳವರು, ಅವರು ಮನುಷ್ಯರು, ಅವರು ದೇವ್ರ ಮಕ್ಕಳು, ಅವರೇ ಶ್ರೇಷ್ಠರು, ಇನ್ನೆಲ್ಲರೂ ಕೂಡ ಅವರಿಗೆ ಸರ್ವೆಂಟ್ ಗುಲಾಮರು, ಎಲ್ಲ ಕೆಳಜಾತಿಯವರು ಅಂತಕ್ಕಂಥ ಪದ್ಧತಿ ಯಾವಾಗಿತ್ತು. ಅಂತ ಸಮಾಜದಲ್ಲಿ ಕನಕದಾಸರು ಎಲ್ಲ ದಾಸ ಶ್ರೇಷ್ಠರಲ್ಲೂ ಕೂಡ ಅತಿ ಕನಿಷ್ಠ ಜಾತಿಯ ದಾಸರಾಗಿದ್ರು ಕೂಡ ಈ ಸಮಾಜನ, ಈ ಸಮುದಾಯನ ತಿದ್ಲಿಕ್ಕೆ, ಮೇಲೆತ್ತಲಿಕ್ಕೆ ಕೀರ್ತನೆಗಳ ಮುಖಾಂತರ ಅವರು ಕೂಡ ಹೋರಾಟನೇ ಮಾಡಿದ್ರು ಅಂತ ತಪ್ಪಾಗ್ಲಾರ್ದು. ಒಂದಷ್ಟು ಜನಕ್ಕೆ ಬಾಳೆಹಣ್ಣು ಕೊಡ್ತಾರೆ, ಅವ್ರ ಗುರುಗಳು ಬಾಳೆಹಣ್ಣು ಕೊಡ್ತಾರೆ. ಈ ಬಾಳೆಹಣ್ಣ ಯಾರು ನೋಡ್ದಿರೋ ಜಾಗದಲ್ಲಿ ಹೋಗಿ ತಿನ್ಕೊಂಬರ್ರಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೋಗಿ ಎಲ್ಲೆಲ್ಲೋ ಒಂದ್ ಕಡೆ ತಿನ್ಕೊಂಬರ್ತಾರೆ. ಕನಕದಾಸರು ಬಾಳೆಹಣ್ಣು ತಿನ್ನಲ್ಲ. ಕೆಲವರು ಹೋಗಿ ಬಾಗಿಲಿಂದ ತಿಂತಾರೆ, ಕೆಲವರು ರೂಮಲ್ಲಿ ಬಾಗಿಲು ಹಾಕೊಂಡು ತಿಂತಾರೆ, ಕೆಲವರು ಕಣಜ ರಾಗಿ ಹಾಕೋ ಕಣದಲ್ಲಿ ಇಳ್ಬಿಟ್ಟು ತಿಂತಾರೆ. ಎಲ್ಲ ಕೂಡ ಯಾರು ನೋಡಿಲ್ಲ ಯಾರು ನೋಡಿಲ್ಲ ಅನ್ಕೊಂಡು ತಿನ್ಕೊಂಡ್ ಬರ್ತಾರೆ. ಕನಕದಾಸರು ತಿಂದಿಲ್ಲ ಬಾಳೆಹಣ್ಣು. ಯಾಕೆ ತಿಂದಿಲ್ಲ?
ಬಂದು ಅವ್ರ ಗುರುಗಳು ಕೇಳ್ತಾರೆ, ಯಾಕಪ್ಪ ಕನಕ ಎಲ್ಲರೂ ಬಾಳೆಹಣ್ಣು ತಿಂತಾರೆ, ನೀನ್ ಯಾಕಪ್ಪ ತಿಂದಿಲ್ಲ ಅಂತ. ಕನಕದಾಸ್ ಹೇಳ್ತಾರೆ, ಯಾರು ನೋಡಿಲ್ಲ ಅಂದ್ರೆ ದೇವ್ರು ನೋಡ್ತಾನೆ ಇರ್ತಾನೆ ಬಾಳೆಹಣ್ಣು, ಅದು ನಾವು ನೋಡ್ತಾ ಇರ್ತೀವಿ ಮೊದ್ಲು, ಇಲ್ಲಾಂದ್ರೆ ದೇವ್ರು ನೋಡ್ತಾ ಇರ್ತಾನೆ. ಹಾಗೆ ದೇವ್ರು ಇಲ್ದಿರೋ ಜಾಗ ಇಲ್ಲ. ನಾವೇನೇ ತಪ್ಪು ಮಾಡಿದ್ರು, ನಾವೇನೇ ಒಳ್ಳೇದ್ ಮಾಡಿದ್ರು ಅದೆಲ್ಲ ಕೂಡ ಮೇಲೆ ಇರ್ತಕ್ಕಂಥ ದೇವರೊಬ್ಬ ನೋಡ್ತಿರ್ತಾನೆ. ಆ ನಿಟ್ಟಿನಲ್ಲಿ ನಾನು ಈ ಬಾಳೆಹಣ್ಣು ತಿನ್ನಕ್ ಸಾಧ್ಯ ಆಗಿಲ್ಲ ಅಂತ ಕನಕದಾಸ್ ಹೇಳ್ತಾರೆ. ಹಂಗೆ ಅವ್ರ ಪ್ರತಿಯೊಂದು ಮಾತುಗಳಲ್ಲೂ ಕೀರ್ತನೆಗಳಲ್ಲೂ ಕೂಡ ಬಹಳ ಅರ್ಥಗಳು ಕೂಡಿದೆ. ಆ ಮೇಲ್ಗಡೆ ಮೇಕಪ್ ಮಾಡ್ಕೊಂಡ್ಬಿಟ್ರೆ ಸಾಲದು, ಒಳಗಡೆ ನಾವು ಚೆನ್ನಾಗಿ ಶುಭ್ರವಾಗಿ ಆರಾಮವಾಗಿ ಇದ್ಬಿಟ್ರೆ ಸಾಲದು, ನಮ್ಮ ಅಂತರಂಗನ ಶುದ್ಧವಾಗಿ ಇಟ್ಕೊಳ್ಬೇಕು, ನಮ್ಮ ಅಂತರಂಗನ ತೊಳಿಬೇಕು ಅಂತೇಳಿ, ತೊಳ್ಕೋಬೇಕು ಅಂತೇಳಿ ಆ ಇದ್ರ ಮುಖಾಂತರ ಕೂಡ ಒಂದು ಸಂದೇಶ ಕೊಟ್ಟಿದ್ರು. ಆ ರೀತಿ ಕನಕದಾಸರ ಕೀರ್ತನೆಗಳು, ತತ್ವಗಳು ಯಾವ ರೀತಿ ಇತ್ತಪ್ಪ ಅಂದ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲೇ, ನಮ್ಮ ದಿನನಿತ್ಯದ ಬದುಕಿನಲ್ಲೇ ಕೂಡ ನಾವೆಲ್ಲ ಇರ್ಬೇಕು, ಇರೋಂಥದ್ದನ್ನೇ ಕೀರ್ತನೆಗಳ ಮುಖಾಂತರ ಕೊಟ್ಟರು. ಆ ನಮ್ಮ ಸಮುದಾಯದ ಆಗಿನ ಕಾಲದಲ್ಲೇ, ಅಂದ್ರೆ ಕನಕದಾಸರ ಏನು ಕುರುಬ ಸಮುದಾಯ ಅಂತಿದ್ರು, ಆಗಿನ ಕಾಲದಲ್ಲಿ ಅವ್ರನ್ನ ದೇವಸ್ಥಾನ ಒಳಗಡೆ ಬಿಡ್ತಿರ್ಲಿಲ್ಲ, ದೇವಸ್ಥಾನ ಒಳಗಡೆ ಪ್ರವೇಶ ಇರ್ಲಿಲ್ಲ ಅವ್ರಿಗೆ. ಸೊ ಈಗಲೂ ಕೂಡ ಅದಕ್ಕೆ ತಾಜಾ ಉದಾಹರಣೆ ಏನಪ್ಪಾ ಅಂದ್ರೆ, ಉಡುಪಿನಲ್ಲಿರ್ತಕ್ಕಂಥ ಕನಕದಾಸರ ಕಿಂಡಿ. ಎಲ್ಲಾ ಜಯಂತಿಗಳು ಕೂಡ ಏನಾಗಿದೆ ಅಂದ್ರೆ, ಅವ್ರು ಯಾವ ಸಮುದಾಯಕ್ಕೆ ಕೆಂಪೇಗೌಡ ಜಯಂತಿ ಒಕ್ಕಲಿಗರೇ ಮಾಡ್ಬೇಕು, ಅವರೇ ಮುಂದಾಳತ್ವ ವಹಿಸ್ಬೇಕು, ಅಂಬೇಡ್ಕರ್ ಜಯಂತಿ ದಲಿತರೇ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಗಿರ್ತಕ್ಕಂಥ ನನಗಂತೂ ತುಂಬಾ ಬೇಸರದ ಸಂಗತಿ. ಇವತ್ತು ಅಂಬೇಡ್ಕರ್ನ ಈ ಭಾರತದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ದೇವ್ರ ತರ ಪೂಜೆ ಮಾಡ್ಬೇಕು, ಅವನ್ನ ಪ್ರತಿದಿನ ಸ್ಮರಣೆ ಮಾಡ್ಬೇಕು. ಯಾಕಂದ್ರೆ ನಮ್ಗೆಲ್ಲ ಬದುಕುವಂತ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗೆ ಎಲ್ಲಾ ಮಹನೀಯರುಗಳು ಕೂಡ ನಮ್ಗೆಲ್ಲ ಏನೆಲ್ಲ ನೀತಿಗಳನ್ನ ಹಾಕೊಟ್ಟಿದ್ದಾರೆ, ಮಾರ್ಗಗಳನ್ನ ಹಾಕೊಟ್ಟಿದ್ದಾರೆ, ಅವರ ಆದರ್ಶಗಳು ಏನಿದೆ, ಅವರ ಕೀರ್ತನೆಗಳು ಅಥವಾ ಅವ್ರ ಪದಗಳು, ತತ್ವಗಳು ಏನಿದೆ, ಅದನ್ನೆಲ್ಲ ಕೂಡ ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈ ಕನಕದಾಸ ಜಯಂತಿನ ಅವರ ಪಾಡಿಗೆ ಅವರು ಹೇಗಂದ್ರೆ ಆಚರಿಸ್ಕೊಳ್ತಾ ಇದ್ರು. ಎರಡ್ ಸಾವಿರದ ಎಂಟರಲ್ಲಿ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿ ಅವತ್ತಿಂದ ಎಲ್ಲಾ ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡಬೇಕು ಕನಕದಾಸ ಜಯಂತಿನ ಅಂತೇಳಿ ಅವತ್ತು ರಜೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ನಮ್ಮೂರ ಶಾಲೆ ಪುಟ್ಟ ಶಾಲೆ ಆದ್ರೂ ಕೂಡ ನಮ್ಮ ಮುಖ್ಯೋಪಾಧ್ಯಾಯ ರಮೇಶ್ ಸರ್ ಹಾಗೆ ಉಷಾ ಮೇಡಮ್ ಅವರು ಮತ್ತೆ ನಮ್ಮ ಅಂಗನವಾಡಿ ಟೀಚರು ಅವರು ಕೂಡ ಸೇರ್ಕೊಂಡು ಪ್ರತಿಯೊಂದು ಹಬ್ಬ ಹರಿದಿನಗಳನ್ನ, ಆಚರಣೆಗಳನ್ನ, ಯಾವುದೇ ಮಹನೀಯರ ಜಯಂತಿ ಆಗಿರ್ಲಿ, ನಾಡ ಹಬ್ಬಗಳಾಗಿರ್ಲಿ, ಎಲ್ಲವನ್ನು ಕೂಡ ಮರ್ತೋಗ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಮಕ್ಕಳಲ್ಲಿ ಅರಿವು ಮೂಡಿಸ್ಬೇಕು. ಆ ಗ್ರಾಮಸ್ಥರು ಕೂಡ ಇದ್ರ ಬಗ್ಗೆ ಮಾಹಿತಿ ರವಾನೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಜಯಂತಿಗಳನ್ನು ಆಚರಣೆ ಮಾಡ್ತಾರೆ. ನಮಗೂ ಕೂಡ ಕರೆದು ಇಲ್ಲಿ ಒಂದು ಮಾಹಿತಿ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಶಾಲೆ ಅಭಿಮಾನ ಅನ್ನೋ ನಿಟ್ಟಿನಲ್ಲಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಸೊ ನನಗೂ ಕೂಡ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.